Hello guys, welcome back to my channel. So guys, first time video ಯಾರು ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಆಗುವಂಥ ಅಪ್ಡೇಟ್ಸ್ ಎಲ್ಲ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಅಂದರೆ ತುಂಬ ಜನಗಳು ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ರಿ, ಸೊ ಅಂದರೆ ಇವಾಗ ಯಾರ್ಯಾರಿಗೆ ಎಷ್ಟು ವೋಟ್ಸ್ಗಳು ಬಂದಿದೆ, ಸೊ ಈ ಒಂದು ಶುಕ್ರವಾರದ ಬೆಳಗ್ಗೆವರೆಗೂ ಆದಂಥ ವೋಟ್ಸ್ಗಳಲ್ಲಿ ಸೊ ಯಾರಿಗೆ ಹೈಯೆಸ್ಟ್ ವೋಟ್ಸ್ಗಳು ಬಂದಿದೆ ಅಂತ. ಗೈಸ್, ಡೆಫಿನೆಟ್ಲಿ ಪ್ರತಾಪ್ ಅವ್ರಿಗೆ ಹೈಯೆಸ್ಟ್ ವೋಟ್ಸ್ಗಳು ಬಂದಿದೆ. ಸೊ ಅದಾದಮೇಲೆ ಸೆಕೆಂಡ್ ವೋಟ್ ಬಂದು ನಮ್ಮ ಇವರು ಕಾರ್ತಿಕ್ ಅವ್ರಿಗೆ ಬಂದಿದೆ. ಪ್ರತಾಪ್ ಅವ್ರಿಗೆ ಹತ್ರ ಹತ್ರ ಒಂದು ಕೋಟಿ ಹದಿನೈದು ಲಕ್ಷ ವೋಟ್ಸ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾನು ಕ್ಲಿಯರಾಗಿ ಪರ್ಟಿಕ್ಯುಲರ್ ಎಷ್ಟು ವೋಟ್ಸ್ ಬಂದಿದೆ ಅದ್ರ ಅಂದರೆ ಅದೆಲ್ಲ ಬಗ್ಗೆ ಕೂಡ ಕ್ಲಿಯರಾಗಿ ಮಾತಾಡೋಣಂತೆ. ಗೈಸ್, ಅದಕ್ಕಿಂತ ಮುಂಚೆ ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದೆ, ಅಂದರೆ ಅಂದರೆ ವೀಡಿಯೋಸ್ಗೆ ಫಸ್ಟ್ ತ್ರೀ ಅಂದರೆ ಫಸ್ಟ್ ಮೂರು ಜನ ಯಾರು ಕಮೆಂಟ್ ಮಾಡ್ತಾರೋ ಸೊ ಅವ್ರ ಹೆಸರನ್ನ ಹೇಳಿ ಆಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತೇನೆ ಅಂತ. ನಾನು ಬೆಳಗ್ಗೆ ಹಾಕಿದಂಥ ವೀಡಿಯೋ ಕಮೆಂಟ್ ಮಾಡ್ತಾರೆ ಬಂದು ಫಸ್ಟ್ ಕಮೆಂಟ್ ಹಾಕಿದ್ರು ಚಂದ್ರಾವತಿ ಚಂದ್ರಾವತಿ ಸತೀಶ್ ಅವರಂತೆ. ಸೊ ಅದಾದಮೇಲೆ ಸೆಕೆಂಡ್ ಬಂದು ಶಾಲಿನಿ ಎಂ, ಮತ್ತು ಮೂರನೇ ಕಮೆಂಟ್ ಹಾಕಿದ್ರು ಬಂದು ಯಾರು ಮಹಾಲಕ್ಷ್ಮಿ ಅಂತ ಹೆಸರು. ಸೊ thank you, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸೊ ಗೈಸ್, ಅಂದರೆ ನಿಮ್ಮ ಹೆಸರು ಕೂಡ ಹೇಳಬೇಕಂದ್ರೆ ನೋಟಿಫಿಕೇಶನ್ ಕೂಡ ಆನ್ ಮಾಡಿ ಇಟ್ಕೊಳ್ಳಿ. ಸೊ ವೀಡಿಯೋ ಬಂದ ತಕ್ಷಣ ಕಮೆಂಟ್ ಹಾಕಿ. ಸೊ ಡೆಫಿನೆಟ್ಲಿ ನಾನು ಕೂಡ ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಫಸ್ಟ್ ತ್ರೀ ಕಮೆಂಟ್ಸ್ನ ಹೇಳೇ ಹೇಳ್ತೇನೆ ಅಂತೆ. ಗೈಸ್, ಅದಾದಮೇಲೆ ಒಂದು ಅಂದರೆ ಒಂದು ಶುಕ್ರವಾರ ಅಂದರೆ ಶುಕ್ರವಾರ ಬೆಳಗ್ಗೆ ಆದಂಥ ಒಂದು ವೋಟಿಂಗಿಗೆ ಬಂದರೆ ಗೈಸ್ ಡೆಫಿನೆಟ್ಲಿ ಪ್ರತಾಪ್ ಅವ್ರಿಗೆ ಹೈಯೆಸ್ಟ್ ವೋಟ್ಸ್ಗಳು ಬಂದಿರೋದು. ಎಷ್ಟು ಪರ್ಸೆಂಟೇಜ್ ಬಂದಿದೆ ಅಂದರೆ ಪ್ರತಾಪ್ ಅವ್ರಿಗೆ ಬಂದು ಫಾರ್ಟಿ ಒನ್ ಪರ್ಸೆಂಟ್ ವೋಟ್ಸ್ ಬಂದಿದೆ. ಅಂದರೆ ಅಂದರೆ ಗೈಸ್ ನಲವತ್ತೊಂದು percent out of out of hundred percent. So ನಲವತ್ತೊಂದು ಓಟ್ಗಳು ಅಂದರೆ ನಲವತ್ತೊಂದು ಪರ್ಸೆಂಟ್ ಓಟ್ಗಳು ಪ್ರತಾಪ್ ಅವ್ರಿಗೆ ಬಂದಿದೆ. ಅದಾದಮೇಲೆ ಸೆಕೆಂಡ್ ಬಂದು ತರ್ಟಿ ಒನ್ ಪರ್ಸೆಂಟ್ ಬಂದಿದೆ ಕಾರ್ತಿಕ್ ಅವ್ರಿಗೆ. ಗೈಸ್, ಅಂದರೆ ಎಕ್ಸಾಕ್ಟಾಗಿ ಎಷ್ಟು ವೋಟ್ಸ್ ಬಂದಿದೆ ಅಂತ ಕೂಡ ನಂಬರ್ ಗೊತ್ತಿತ್ತು, ಅದು ಕೂಡ ಹೇಳ್ತೀನಿ. ಫಸ್ಟ್ ಅಂದರೆ ಫಸ್ಟ್ ಇವಾಗ ಪರ್ಸೆಂಟೇಜ್ ಹೇಳಿ ಆಮೇಲೆ ವೋಟ್ಸ್ ಎಷ್ಟು ಬಂದಿದೆ ಅಂತ ಕ್ಲಿಯರಾಗಿ ಮೆನ್ಷನ್ ಮಾಡಿ ಹೇಳ್ತೀನಂತೆ. ಸೊ ಫಸ್ಟ್ ಬಂದು ಪ್ರತಾಪ್ ಅವ್ರಿಗೆ ಫಾರ್ಟಿ ಒನ್ ಪರ್ಸೆಂಟ್, ಸೆಕೆಂಡ್ ಬಂದು ಕಾರ್ತಿಕ್ ಅವ್ರಿಗೆ ತರ್ಟಿ ಒನ್ ಪರ್ಸೆಂಟ್ ಬಂದಿದೆ. ಅದಾದಮೇಲೆ ತರ್ಡ್ ಬಂದು ನಮ್ಮ ಸಂಗೀತ ಅವರಿಗೆ ಸಂಗೀತ ಅವರಿಗೆ ಅಂದರೆ ಟ್ವೆಲ್ ಎಷ್ಟದು ಟ್ವೆಲ್ ಟು ಫಿಫ್ಟೀನ್ ಪರ್ಸೆಂಟ್ ಬಂದಿದೆ, ಅಂದರೆ ಹನ್ನೆರಡರಿಂದ ಹದಿನೈದು ಪರ್ಸೆಂಟ್. ಸೊ ವಿನಯ್ ಅವ್ರಿಗೆ ಬಂದು ಐದು ಪರ್ಸೆಂಟ್ ಬಂದಿದೆ. ವರ್ತೂರ್ ಸಂತೋಷ್ ಅವ್ರಿಗೆ ಬಂದು ಏಳರಿಂದ ಎಂಟು ಪರ್ಸೆಂಟ್ ಅಂತೆ. ಅಂದರೆ ಅದು ಅಂದರೆ ಪರ್ಟಿಕ್ಯುಲರ್ ಅಂದರೆ ಪರ್ಟಿಕ್ಯುಲರ್ ಆಗಿ ವೋಟ್ಸ್ ಎಷ್ಟು ಬಂದಿದೆ ನಂಬರ್ಸಲ್ಲಿ ಅದನ್ನು ಕೂಡ ಹೇಳ್ತೀನಿ ಅಂತೆ. ಅಂದರೆ ಎಷ್ಟು ಲಕ್ಷ ಬಂದಿದೆ ಅಥವಾ ಕೋಟಿ ಬಂದಿದೆ ಅದು ಕೂಡ ಹೇಳ್ತೀನಿ ಕ್ಲಿಯರಾಗಿ. ಅದಾದಮೇಲೆ ತುಕಾಲಿ ತುಕಾಲಿ ಸೊ ತುಂಬ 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 ಕಡಿಮೆ ವೋಟ್ಸ್ಗಳು ಬಂದಿದೆ. ಇನ್ಫ್ಯಾಕ್ಟ್ ಅಂದರೆ ಗೈಸ್ ಈ ವಾರದಲ್ಲಿ ಏನಾದರೂ ಮಿಡ್ ವೀಕ್ ಎಲಿಮಿನೇಷನ್ ಆಗಿದ್ದರೆ ಸೊ ಡೆಫಿನೆಟ್ಲಿ ಅದರಲ್ಲಿ ನಮ್ಮ ತುಕಾಲಿ ಸಂತೋಷ್ ರೀಚ್ ಹೋಗ್ತಾಯಿದ್ರು. ಬಟ್ ಅದೇ ಅಲ್ಲಿ ಅಂದರೆ ಬಿಗ್ ಬಾಸ್ ಅವರು ಕೂಡ ಮೆನ್ಷನ್ ಮಾಡಿ ಹೇಳ್ತಾರಲ್ವ, ಅಂದರೆ ಪ್ರತಾಪ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ಫಸ್ಟ್ ಹೇಳ್ತಾರೆ. ಆಮೇಲೆ ಅಲ್ಲಿ ಹೇಳೋದೇನಂತಂದರೆ ಯಾರು ನಮ್ಮ ಕಿಚ್ಚ ಸುದೀಪ್ ಅವರ ಒಂದು ಆಸೆ ಪ್ರಕಾರ ಸೊ ಈ ಅಂದರೆ ಅಂದರೆ ಈ ಒಂದು ಸೀಸನ್ ಟೆನ್ನಿನ ಫಿನಾಲೆಯಲ್ಲಿ ಟೋಟಲ್ ಬಂದು ಆರು ಜನ ಇರ್ತಾರೆ, ಅಂದರೆ ಟಾಪ್ ಫೈವ್ ಇರಲ್ಲ, ಟಾಪ್ ಸಿಕ್ಸ್ ಇರ್ತಾರೆ ಅಂತ ಕಿಚ್ಚ ಸುದೀಪ್ ಅವರ ಒಂದು ಆಸೆ ಅಂತೆ. ಅದು ಅದು ಕೂಡ ಒಂದು ರೀತಿಯಾಗಿ ಚೆನ್ನಾಗಾಯಿತು. ಎಸ್, ಅದಾದಮೇಲೆ ಪ್ರತಾಪ್ ಅವ್ರಿಗೆ ಬಂದಿರೋದು ಫಾರ್ಟಿ ಒನ್ ಪರ್ಸೆಂಟ್ ಓಟ್ಗಳು. ಇದರಲ್ಲಿ ಕೇಳ್ಬೋದು ಅಂದರೆ ಅಂದರೆ ಎಕ್ಸಾಕ್ಟಾಗಿ ಎಷ್ಟು ವೋಟ್ಸ್ ಅಂದರೆ ಇವಾಗ ಮೊದಲನೇದಾಗಿ ಪ್ರತಾಪ್ ಅವ್ರಿಗೆ ವೋಟ್ ಮಾಡಿದವರು ಅಂದರೆ ವೋಟ್ ಮಾಡಿದಂಥ ಜನಗಳ ಸಂಖ್ಯೆ ಎಷ್ಟಂದರೆ ಒಂದು ಲಕ್ಷದ ಮೂವತ್ತು ಸಾವಿರ ಜನ ವೋಟ್ ಮಾಡಿದ್ದಾರೆ ಅವ್ರಿಗೆ. ನಿಮ್ಗೆ ಗೊತ್ತಿರ್ಬೋದು ಗೈಸ್, ಅಂದರೆ ಅಂದರೆ ಗೈಸ್ ಒಬ್ಬರು ಬೇಕಿದ್ರೆ ತೊಂಬತ್ತೊಂಬತ್ತು ಓಟ್ಗಳನ್ನ ಹಾಕ್ಬೋದು. ಸೊ ಅಂದರೆ ಅವ್ರೊಬ್ಬರು ಹಾಕೋರು ತೊಂಬತ್ತೊಂಬತ್ತು ಓಟ್ಗಳನ್ನ ಬೇಕಾದರೂ ಹಾಕ್ಬೋದು, ಅಥವಾ ಅಥವಾ ಅರವತ್ತು ಅಥವಾ ಅರವತ್ತು ಓಟ್ಗಳನ್ನೂ ಹಾಕ್ಬೋದು, ಅಥವಾ ಅವ್ರಿಗೆ ಬೇಡ ಅಂದರೆ ಒಂದು ಓಟ್ನು ಕೂಡ ಹಾಕ್ಬೋದು. ಸೊ ನಾನು ಅಂದರೆ ಗೈಸ್ ನಾನು ಜನಗಳಲ್ಲಿ ಒಬ್ಬೊಬ್ಬರು ಕೂಡ ಎಷ್ಟೊಂದು ಎಂಬತ್ತೈದು ಎಷ್ಟೊಂದು ಎಂಬತ್ತರಿಂದ ಎಂಬತ್ತೈದು ಓಟ್ಗಳನ್ನ ಹಾಕಿದ್ದಾರೆ ಅಂತ ಅನ್ಕೊಬಿಟ್ಟು ನಾನು ಕ್ಯಾಲ್ಕುಲೇಟ್ ಮಾಡಿರೋದು. ಅದ್ರ ಪ್ರಕಾರ ಪ್ರತಾಪ್ ಅವ್ರಿಗೆ ಬಂದು ಒಂದು ಕೋಟಿ ಹದಿನೈದು ಲಕ್ಷ ಓಟ್ಸ್ಗಳು ಬಂದಿದೆ. ಅಂದರೆ ಇದು ಇಷ್ಟು ಪರ್ಟಿಕ್ಯುಲರ್ಲಿ ಬಂದಿದೆ ಅಂತಲ್ಲ, ಬಟ್ ಅದೇ ಹೇಳಿದ್ನಲ್ಲ ಗೈಸ್, ಅಂದರೆ ಎಷ್ಟು ಒಂದು ಎಷ್ಟಪ್ಪ ಒಂದು ಒಂದು ಕೋಟಿಯಿಂದ ಒಂದು ಕೋಟಿ ಐದು ಲಕ್ಷ ತನಕ ಡೆಫಿನೆಟ್ಲಿ ಪ್ರತಾಪ್ ಅವರಿಗೆ ಓಟ್ಸ್ಗಳು ಬಂದಿದೆ. ಅಂದರೆ ಇವಾಗ ಕ್ಯಾಲ್ಕುಲೇಟ್ ಮಾಡಿದ ಪ್ರಕಾರ ಅದೇ ರೀತಿಯಾಗಿ ಇದು ಆಲ್ಮೋಸ್ಟ್ ನಿಜಾನೂ ಇದೆ. ಸೊ ಅದಾದಮೇಲೆ ಗೈಸ್ ಕಾರ್ತಿಕ್ ಅವ್ರಿಗೆ ಬಂದು ತರ್ಟಿ ಒನ್ ಪರ್ಸೆಂಟ್ ಓಟ್ಗಳು ಬಂದಿದೆ. ಸೊ ಕಾರ್ತಿಕ್ ಅವ್ರಿಗೆ ಓಟ್ ಹಾಕಿದ ಜನಗಳ ಸಂಖ್ಯೆ ಎಷ್ಟಂದರೆ ತೊಂಬತ್ತೊಂಬತ್ತು ಲಕ್ಷದ ಎಂಟುನೂರು ಜನ ಓಟ್ ಹಾಕಿದ್ದಾರೆ ಅಂತ. ಸೊ ಅದೇ ರೀತಿ ಹೇಳಿದ್ನಲ್ಲ ಇವಾಗ ಅಂದರೆ ಒಬ್ಬರು ಬಂದು ತೊಂಬತ್ತೊಂಬತ್ತು ಓಟ್ಗಳನ್ನ ಹಾಕ್ಬೋದು, ತೊಂಬತ್ತೊಂಬತ್ತು ಇಲ್ಲ ಅಂದರೆ ಅರವತ್ತು ಬೇಕಾದ್ರೆ ಹಾಕ್ಬೋದು, ಅವ್ರು ಮೂವತ್ತು ಕೂಡ ಹಾಕ್ಬೋದು, ಅಥವಾ ಹತ್ತು ಓಟ್ಗಳನ್ನ ಹಾಕಿ ಹಾಕ್ಬೋದು. ಸೊ ಆ ರೀತಿಯಾಗಿ ಕಾರ್ತಿಕ್ ಅವ್ರಿಗೆ ಅಂದರೆ ನಾ ಅಂದರೆ ಪ್ರತಾಪ್ ಕ್ಯಾಲ್ಕುಲೇಟ್ ಮಾಡ್ದಂಗೆ ಕಾರ್ತಿಕ್ ಅವ್ರದ್ದು ಕೂಡ ಕ್ಯಾಲ್ಕುಲೇಟ್ ಮಾಡಿದರೆ ಆಲ್ಮೋಸ್ಟ್ ಕಾರ್ತಿಕ್ ಅವ್ರಿಗೆ ಬಂದು ಎಂಬತ್ತರಿಂದ ಎಂಬತ್ತೆರಡು ಲಕ್ಷ ಓಟ್ಸ್ಗಳು ಬಂದಿದೆ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ಅದು ಕೂಡ ಒಂದು ಒಳ್ಳೆ ನಂಬರೇ. ಈಗ ಪ್ರತಾಪ್ ಅವ್ರಿಗೆ ಬಂದು ಇವಾಗ ಒಂದು ಕೋಟಿಗಿಂತ ಜಾಸ್ತಿ ಬಂದಿದೆ, ಒಂದು ಕೋಟಿ ಹತ್ತು ಲಕ್ಷ, ಒಂದು ಕೋಟಿ ಹದಿನೈದು ಲಕ್ಷ ನೀವು ಎಕ್ಸಾಂಪಲ್ ತಗೋಬೋದು. ಕಾರ್ತಿಕ್ ಅವ್ರಿಗೆ ಬಂದು ಎಂಬತ್ತರಿಂದ ಎಂಬತ್ತೈದು ಲಕ್ಷ ಅಂದರೆ ಅದು ಕೂಡ ಒಂದು ದೊಡ್ಡ ಮಾರ್ಜಿನ್ನೇ. ಸೊ ಅಂದರೆ ಕಾರ್ತಿಕ್ ಮತ್ತು ಪ್ರತಾಪ್ ಅವ್ರ ಮಧ್ಯೆ ಅಷ್ಟೊಂದು ಡಿಫ್ರೆನ್ಸ್ ಇಲ್ಲ. ಏನಕ್ಕೆ ಗೊತ್ತಿರ್ಬೋದು ನಿಮಗೆ, ಅಂದರೆ ಇವಾಗ ಸ್ವಲ್ಪ ರೀಸೆಂಟ್ ವಾರಗಳಲ್ಲಿ ಕಾರ್ತಿಕ್ ಅವ್ರದ್ದು ತುಂಬಾ ತುಂಬ ಟಾರ್ಗೆಟ್ ಆದರು. ಸೊ ಆ ಟೈಮಲ್ಲಿ ಸಂಗೀತ ಮತ್ತು ಕಾರ್ತಿ ಸಂಗೀತ ಮತ್ತು ಪ್ರತಾಪ್ ಅವರು ಸ್ವಲ್ಪ ಅಂದರೆ ಸ್ವಲ್ಪ ಆಡಿಯನ್ಸ್ಗಳು ಮತ್ತು ಅವರ ಸ್ವಲ್ಪ ಓಟ್ಗಳು ಕೂಡ ಕಾರ್ತಿಕ್ ಅವ್ರಿಗೆ ಶಿಫ್ಟ್ ಆಯಿತು. ಮತ್ತು ಅದೇ ರೀತಿ ಗೈಸ್ ಇವಾಗ ಅಂದರೆ ಅಂದರೆ ಬಿಗ್ ಬಾಸ್ ನೋಡುವಾಗ ನ್ಯೂಟ್ರಲಾಗಿ ಯಾರು ನೋಡ್ತಾ ಇರ್ತಾರೆ ಅಂದರೆ ಗೈಸ್ ಇವಾಗ ಪ್ರತಾಪ್ ಅವ್ರ ಫ್ಯಾನ್ಸ್ ಕೂಡ ಇರಲ್ಲ, ಸಂಗೀತದ್ದು ಫ್ಯಾನ್ಸ್ ಇರಲ್ಲ, ಮತ್ತು ವರ್ತೂರವ್ರು ಕೂಡ ಫ್ಯಾನ್ಸ್ ಇರಲ್ಲ. ಸೊ ಅಂದರೆ ನ್ಯೂಟ್ರಲ್ ನ್ಯೂಟ್ರಲಾಗಿ ನೋಡುವಂಥ ಆಡಿಯನ್ಸ್ಗಳು ಕಾರ್ತಿಕ್ ಅವರಿಗೆ ಟಾರ್ಗೆಟ್ ಜಾಸ್ತಿ ಆಗ್ತಿದ್ದ ಕಾರಣದಿಂದಾಗಿ ಸೊ ಕಾರ್ತಿಕ್ ಅವ್ರಿಗೆ ಶಿಫ್ಟ್ ಆಗ್ತಾರೆ. ಸೊ ಆ ಟೈಮಲ್ಲಿ ಡೆಫಿನೆಟ್ಲಿ ಕಾರ್ತಿಕ್ ಅವ್ರಿಗೆ ಓಟ್ಸ್ಗಳು ಜಾಸ್ತಿ ಬರ್ತಾಯಿದೆ. ಅದರಲ್ಲೂ ಕೂಡ ಅಂದರೆ ಗೈಸ್ ಇವಾಗ ಫಿನಾಲೆ ಅವ್ರ ಹತ್ರ ಬಂದಾಗ ಅವ್ರಿಗೆ ಜಾಸ್ತಿ ಓಟ್ಸ್ ಬರ್ತಾ ಇರೋದು ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಸಂಗೀತ ಅವ್ರಿಗೆ ಡೆಫಿನೆಟ್ಲಿ ಓಟ್ಸ್ಗಳ ಸಂಖ್ಯೆ ಕಡಿಮೆ ಆಗಿದೆ. ನಾನು ಸ್ಟಾರ್ಟಿಂಗಲ್ಲಿ ಕೂಡ ನೋಡಿದರೆ ಸಂಗೀತ ಮತ್ತು ಪ್ರತಾಪ್ ಹೆಸರೇ ಇರ್ತಾಯಿತ್ತು, ಯಾವ ನೀವು ಯಾವುದಾದ್ರು ಪೋಸ್ಟ್ ಹಾಕಿ ಅಥವಾ ಯಾವುದೋ ಒಂದು ವೀಡಿಯೋ ಹಾಕಿ ಕಮೆಂಟಲ್ಲಿ ಅವ್ರದ್ದೇ ಇರ್ತಾಯಿತ್ತು. ಬಟ್ ಇವಾಗ ನೋಡಿದರೆ ಪ್ರತಾಪ್ ಮತ್ತು ಕಾರ್ತಿಕ್ ಅವರ ಅಂದರೆ ಅವರಿಬ್ಬರ ಹೆಸರುಗಳು ಜಾಸ್ತಿ ಬರ್ತಾಯಿದೆ ಕಮೆಂಟ್ ಬಾಕ್ಸಲ್ಲಿ. ಸೊ ಇಲ್ಲೇ ಗೊತ್ತಾಗುತ್ತೆ ನಿಮಗೆ ಅವರಿಬ್ಬರು ಕೂಡ ಜಾಸ್ತಿ ಓಟ್ಸ್ಗಳು ಬರ್ತಾ ಇದೆ ಅಂತ. ಅದೇ ರೀತಿಯಾಗಿ ಮೂರನೇ ಪ್ಲೇಸ್ ಬಂದು ಸಂಗೀತ ಅವರಿದ್ದಾರೆ. ಸಂಗೀತ ಅವ್ರಿಗೆ ಅಂದರೆ ಅಂದರೆ ಎಷ್ಟು ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ ಓಟ್ಗಳು ಬಂದಿದೆ ಅಂತೆ. ಸೊ ಅಂದರೆ ಅವ್ರಿಗೆ ಓಟ್ ಹಾಕಿದ ಜನಗಳ ಸಂಖ್ಯೆ ಎಷ್ಟಂದರೆ ನಲವತ್ತೊಂದು ಸಾವಿರ ಜನ ಓಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ತೊಂಬತ್ತೊಂಬತ್ತು ಓಟ್ ಹಾಕಿರ್ಬೋದು, ಹತ್ತು ಓಟು, ಹದಿನೈದು ಓಟು, ಅರವತ್ತು ಓಟು ಎಷ್ಟಾದರೂ ಹಾಕಿರ್ಬೋದು. ಅವರು ಬಂದಿರೋಂಥ ಓಟ್ನ ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ಅಂದರೆ ಓಟ್ಗಳ ಸಂಖ್ಯೆ ಎಷ್ಟು ಬಂದಿದೆ ಅಂದರೆ ಎಷ್ಟೊಂದು ಮೂವತ್ತೈದರಿಂದ ನಲವತ್ತು ಲಕ್ಷ ಓಟ್ಸ್ಗಳು ನಮ್ಮ ಸಂಗೀತ ಅವ್ರಿಗೆ ಬಂದಿದೆ ಅಂತ. ಅದು ಕೂಡ ಒಂದು ಒಳ್ಳೆಯ ನಂಬರೇ. ಬಟ್ ಅಂದರೆ ವಿನ್ನರ್ ಅಂದರೆ ಇವಾಗ ಒಂದು ಸಿ ಅಂದರೆ ಒಂದು ಟ್ರೋಫಿ ವಿನ್ ಆಗಬೇಕಂದ್ರೆ ಇಷ್ಟು ಓಟ್ಗಳು ಸಾಕಾಗತ್ತಾ ಅಂದರೆ ಸೊ ಡೆಫಿನೆಟ್ ಇಲ್ಲ ಅಂತ ಹೇಳ್ತೇನೆ. ಯಾಕಂದರೆ ಅದೇ ಹೇಳಿದ್ನಲ್ಲ, ಕಾರ್ತಿಕ್ ಅವ್ರಿಗೆ ಎಂಬತ್ತು ಎಂಬತ್ತೈದು ಲಕ್ಷ, ಪ್ರತಾಪ್ ಅವ್ರಿಗೆ ಒಂದು ಕೋಟಿ ಹತ್ತು ಲಕ್ಷ ಅಥವಾ ಒಂದು ಕೋಟಿ ಎಕ್ಸಾಂಪಲ್ ಅದು ಒಂದು ಕೋಟಿನ ತೊಗೊಂಡ್ರು ಕೂಡ ಅದು ಕೂಡ ಒಂದು ಹ್ಯೂಜ್ ಮಾರ್ಜಿನ್ ಆಯಿತು. ನಲ್ವತ್ತು ಲಕ್ಷ ಇಲ್ಲಿ ಒಂದು ಕೋಟಿಯಲ್ಲಿ ನೀವೇ ಜಾಸ್ತಿ ಥಿಂಕ್ ಮಾಡ್ಕೊಳ್ಳಿ. ಸೊ ಅಂದರೆ ಸಂಗೀತ, ಕಾರ್ತಿಕ್ ಮತ್ತು ಪ್ರತಾಪ್ ಅವ್ರ ಮಧ್ಯೆ ಒಂದು ಹ್ಯೂಜ್ ಡಿಫ್ರೆನ್ಸ್ ಇದೆ ಓಟ್ಸಲ್ಲಿ. ಕಾರ್ತಿಕ್ ಮತ್ತು ಪ್ರತಾಪ್ ಮಧ್ಯೆ ಅಷ್ಟೊಂದು ಡಿಫ್ರೆನ್ಸ್ ಇಲ್ಲ, ಯಾಕಂದರೆ ಎಷ್ಟು ಅಷ್ಟೊಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಓಟ್ಸ್ಗಳ ಡಿಫ್ರೆನ್ಸ್ ಇರ್ಬೋದು ಅಷ್ಟೇ. ಬಟ್ ಡೆಫಿನೆಟ್ಲಿ ಪ್ರತಾಪ್ ಅವ್ರಿಗೆ ಜಾಸ್ತಿ ಓಟ್ಸ್ಗಳು ಬಂದಿದೆ. ಆಮೇಲೆ ಫೋರ್ತ್ ಪ್ಲೇಸಲ್ಲಿ ಬಂದು ನಮ್ಮ ವರ್ತೂರ್ ಸಂತೋಷ್ ಅವರಿದ್ದಾರೆ. ವರ್ತೂರ್ ಸಂತೋಷ್ ಅವರಿಗೆ ಅಂದರೆ ಅಂದರೆ ಎಷ್ಟು ಸೆವೆನ್ ಟು ಏಯ್ಟ್ ಪರ್ಸೆಂಟ್ ಅಥವಾ ಸೆವೆನ್ ಅಥವಾ ಸೆವೆನ್ ಟು ಟೆನ್ ಪರ್ಸೆಂಟ್ ಓಟ್ಗಳು ಬಂದಿದೆ. ಅವರಿಗೆ ಓಟ್ ಹಾಕಿದ ಜನಗಳ ಸಂಖ್ಯೆ ಎಷ್ಟಂತಂದರೆ ಇಪ್ಪತ್ತಾರು ಸಾವಿರ ಜನ ಓಟ್ ಹಾಕಿದ್ದಾರಂತೆ. ಪ್ಲಸ್ ನಾನು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಕೂಡ ಮಾಡಿರ್ತೇನೆ. ಸೊ ಅಂದರೆ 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 ನಿಮಗೇನೋ ಡೌಟ್ ಇದ್ದರೆ ಆ ಲಿಂಕ್ ಮೇಲೆ ಕೂಡ ಕ್ಲಿಕ್ ಮಾಡಿ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. ಆ ಒಂದು ಲಿಂಕ್ ಕೂಡ ವರ್ಕ್ ಆಗೋದು ಯಾವ ರೀತಿ ಅಂತಂದರೆ ಇವಾಗ ಜಿಯೋ ಸಿನಿಮಾಲ್ಲಿ ನೀವೇನಾದರೂ ಓಟ್ಗಳನ್ನ ಹಾಕಿದರೆ ಸೊ ಅಂದರೆ ಜಿಯೋ ಸಿನಿಮಾಗೂ ಮತ್ತು ಜಿಯೋ ಸಿನಿಮಾಗೂ ಮತ್ತು ಈ ಒಂದು ವೆಬ್ಸೈಟ್ ಕೂಡ ಲಿಂಕ್ ಇರುತ್ತಂತೆ. ಸೊ ಅಲ್ಲಿ ಎಷ್ಟು ಜನ ಅಂದರೆ ಅಲ್ಲಿ ಎಷ್ಟು ಜನ ಲಾಗಿನ್ ಆಗಿ ವೋಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಸೊ ಅದು ಒಂದು ಆ ನಂಬರ್ ಇಲ್ಲೂ ಕೂಡ ಅಪ್ಡೇಟ್ ಆಗುತ್ತೆ ಅಂತ ತುಂಬ ಜನ ಹೇಳ್ತಾ ಇದ್ದಾರೆ. ಬಟ್ ಅಂದರೆ ಅದ್ರ ಮೇಲೆ ಸ್ವಲ್ಪ ಗೈಸ್ ಇನ್ನೂ ಒಂದು ಅಂದರೆ ಈ ಸತಿ ಒಂದು ತೆಲುಗು ಸೀಸನ್ ವಿನ್ನರ್ ಏನಾಗ್ತಾರೆ ಪ್ರಶಾಂತ್ ಅವರು. ಸೊ ಅಂದರೆ ಅಂದರೆ ಇದೇ ರೀತಿಯಾಗಿ ಸೇ ಇದೇ ರೀತಿಯಾಗಿ ಸೇಮ್ ಇದೇ ಒಂದು ವೆಬ್ಸೈಟಲ್ಲಿ ಅಂದರೆ ಒಂದು ತೆಲುಗು ಬಿಗ್ ಬಾಸ್ ಕೂಡ ಒಂದು ವೋಟಿಂಗ್ ಪ್ರಕಾರ ತೋರಿಸಿದ್ರು. ಸೊ ಅದೇ ರೀತಿಯಾಗಿ ಅಂದರೆ ಟಾಪಲ್ಲಿ ಬಂದಿದ್ದು ಪ್ರಶಾಂತ್ ಅವರು ಸೆಕೆಂಡ್ ಪ್ಲೇಸ್ ಅಂದರೆ ಸೆಕೆಂಡ್ ಸೆಕೆಂಡ್ ಪ್ಲೇಸ್ ಈ ವೆಬ್ಸೈಟಲ್ಲಿ ಬಂದವರೆ ಅಲ್ಲಿ ಬಿಗ್ ಬಾಸ್ ಸೀಸನಲ್ಲೂ ಅಲ್ಲೂ ಕೂಡ ಟಾಪ್ ಟೂ ಅಲ್ಲಿದ್ದರು. ಅದಾದಮೇಲೆ ಸಿ ವೆಬ್ಸೈಟಲ್ಲಿ ತರ್ಡ್ ಇದ್ದರು, ಅಲ್ಲೂ ಕೂಡ ತರ್ಡ್ ಇದ್ದರು. ಸೊ ಇಲ್ಲಿ ಫೋರ್ತ್ ಇದ್ದರು, ಅಲ್ಲೂ ಕೂಡ ಫೋರ್ತ್ ಇದ್ದರು. ಸೊ ಅಂದರೆ ಒಂದು ಸಿಮಿಲಾರಿಟಿ ಇದೆ. ಸೊ ನನ್ನ ಪ್ರಕಾರ ಕೂಡ ಇದು ಇದು ಕೂಡ ಆಲ್ಮೋಸ್ಟ್ ರೈಟ್ ಅಂತ ಅನಿಸ್ತಾ ಇದೆ. ವರ್ತೂರು ಸಂತೋಷ್ ಅವರು ಬಂದಾಗ ಇಪ್ಪತ್ತಾರು ಸಾವಿರ ಜನ ವೋಟ್ ಹಾಕಿದ್ದಾರೆ. ಸೊ ಅವ್ರು ಬಂದಿರುವಂಥ ವೋಟ್ಗಳ ಒಂದು ಅಂದರೆ ಎಷ್ಟು ಲಕ್ಷದಲ್ಲಿ ಬಂದಿದೆ ಅಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತೆರಡು ಲಕ್ಷದೊಳಗಡೆ ಬಂದಿದೆ. ಬಟ್ ಪರ್ಟಿಕ್ಯುಲರಾಗಿ ಇವಾಗ ಇಪ್ಪತ್ತೇಳು ಲಕ್ಷದ ಮುನ್ನೂರ ಹನ್ನೆರಡು ಈ ರೀತಿ ಹೇಳೋಕ್ಕಾಗಲ್ಲ. ಸೊ ಒಂದು ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೆರಡು ಲಕ್ಷದ ಒಳಗೆ ಆ ರೇಂಜಲ್ಲಿ ಬಂದಿದೆ ಅಂತ. ಅದಾದಮೇಲೆ ತುಕಾಲಿ ಅವ್ರಿಗಂತೂ ಸ್ವಲ್ಪ ಕಡಿಮೆನೇ ಬಂದಿರುತ್ತೆ, ನಿಮ್ಗೆ ಗೊತ್ತಿರ್ಬೋದು. ಅಂದರೆ ಅವರು ಆಟ ಚೆನ್ನಾಗಿ ಆಡ್ಕೊಂಡ್ಬಂದಿದ್ದಾರೆ. ಬಟ್ ಇವಾಗ ಫ್ಯಾನ್ಸ್ಗಳು ಅಂತ ಬಂದರೆ ಅಥವಾ ವೋಟ್ಸ್ ಅಂತ ಬಂದರೆ ಅಷ್ಟೊಂದು ಜಾಸ್ತಿ ಬಿದ್ದಿಲ್ಲ ಅವ್ರಿಗೆ. ಸೊ ಓಕೆ, ಅವ್ರ ಆಟ ಅವ್ರು ಆಡ್ಕೊಂಬಂದಿದ್ದಾರೆ. ಸೊ ಪ್ರತಾಪ್ ಅವ್ರಿಗೆ ಬಂದು ಫಾರ್ಟಿ ಒನ್ ಪರ್ಸೆಂಟ್, ಕಾರ್ತಿಕ್ ಬಂದು ತರ್ಟಿ ಒನ್ ಪರ್ಸೆಂಟ್, ಸಂಗೀತ ಬಂದು ಅಂದರೆ ಹನ್ನೆರಡರಿಂದ ಹದಿನೈದು ಪರ್ಸೆಂಟ್, ವರ್ತೂರು ಸಂತೋಷ್ ಅವ್ರು ಬಂದು ಸೆವೆನ್ ಟು ಟ್ವೆಲ್ ಪರ್ಸೆಂಟ್ ಅಂದರೆ seven to ten percent, Vinay ಅವ್ರಿಗೆ ಬಂದು ಐದರಿಂದ ಐದರಿಂದ ಏಳು ಪರ್ಸೆಂಟ್. ಸೊ ಮಿಕ್ಕಿರುವಂಥ ಒಂದು ಅಥವಾ ಎರಡು ಪರ್ಸೆಂಟ್ ಅಥವಾ ಮೂರು ಪರ್ಸೆಂಟ್ ಓಟ್ಗಳು ತುಕಾಲಿ ಅವ್ರಿಗೆ ಬಿದ್ದಿದೆ. ಗೈಸ್, ಇಲ್ಲಿ ಇನ್ನೂ ಒಂದು ನೋಡಬೇಕೇನಂತಂದರೆ ನಾವು ನೀವು ಅಂದರೆ ನೀವು ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದ್ರೆ ಇವಾಗ ಪ್ರತಾಪ್ ಇವ್ರಿಗೆ ಕಾರ್ತಿಕ್ ಕಾರ್ತಿಕ್ ಅವ್ರಿಗೆ ಮತ್ತು ನಮ್ಮ ಸಂಗೀತ ಮತ್ತು ಪ್ರದ ಇವ್ರಿಗೆ ಯಾರಪ್ಪ ವಿನಯ್ ಅವ್ರಿಗೆ ತುಂಬ ಅಂದರೆ ತುಂಬ ಸೆಲೆಬ್ರಿಟಿಗಳ ಸಪೋರ್ಟ್ ಸಿಗ್ತಾ ಇದೆ. ನಾನು ಇವಾಗ ಕೂಡ ಜಸ್ಟ್ ನೋಡಿದೆ, ನಿಮ್ಗೆ ಗೊತ್ತಿರುವ ಸೀಸನ್ ಒಂಬತ್ತರ ವಿನ್ನರ್ ಅಂದರೆ ಸಿ ಅಂದರೆ ನಮ್ಮ ಅಂದರೆ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಒಂಬತ್ತರ ವಿನ್ನರ್ ಅಂತ ರೂಪೇಶ್ ಶೆಟ್ಟಿ ಅವರು ಕೂಡ ಕಾರ್ತಿಕ್ ಮಹೇಶ್ ಅವರು ಸಪೋರ್ಟ್ ಮಾಡಿ ಅಂದರೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಸೊ ಅಂದರೆ ಅವ್ರಿಗಂತಲೇ ಒಂದು ವೀಡಿಯೋ ಮಾಡಿಬಿಟ್ಟು ಹಾಕಿದ್ದಾರೆ. ಸೊ ನನಗೆ ತೋರ್ ನನಗೆ ತೋರಿಸಿದಂಥ ಸಪೋರ್ಟ್ನ ನೀವು ಕಾರ್ತಿಕ್ ಕೂಡ ತೋರಿಸಿ, ಅವನನ್ನು ಅವನು ಕೂಡ ನಾನು ಅವರು ಕೂಡ ನಾನೊಬ್ಬ ಬೆಸ್ಟ್ ಫ್ರೆಂಡ್ ಅಂತ. ಸೊ ಅದೇ ರೀತಿಯಾಗಿ ನಿಮ್ಗೆ ಗೊತ್ತಿರುವುದು ಅಕ್ಕ ಅನ್ನುವಂಥ ಒಬ್ಬರು ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಅಂದರೆ ಒಂದು ಒಳ್ಳೆಯ ಹೆಸರು ಮಾಡ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ ಅವರು. ಸೊ ಅವ್ರು ಕೂಡ ಅಂದರೆ ಅವ್ರು ಕೂಡ ಅವರ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಮೆನ್ಷನ್ ಮಾಡಿದರೆ ವಿನಯ್ಗೆ ಸಪೋರ್ಟ್ ಮಾಡಿ ಅಂತ. ಸೊ ಸಂಗೀತ ಅಂತೂ ಗೊತ್ತಿದೆ ನಿಮಗೆ, ದೊಡ್ಡ ಸೆಲೆಬ್ರಿಟಿಗಳೇ ಅವರಿಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ನೋಡಿದ್ರೆ ವರ್ತೂರು ಸಂತೋಷ್ ಅವರಿಗೆ ಮತ್ತು ಪ್ರತಾಪ್ ಅವರಿಗೆ ಒಂದು ಸೆಲೆಬ್ರಿಟಿ ಸಪೋರ್ಟ್ ಸಿಗ್ತಾ ಇಲ್ಲ. ಅವ್ರು ಸಿಗ್ತಾ ಇರೋದು ಬರೀ ಜ ಅಂದರೆ ಕಾಮನ್ ಜನಗಳ ಸಪೋರ್ಟು ಮತ್ತು ರೈತರುಗಳ ಸಪೋರ್ಟು ಇಬ್ಬರು ಕೂಡ ಸಿಗ್ತಾ ಇರೋದು. ಅದು ಕೂಡ ಒಂದು ಒಳ್ಳೆಯ ವಿಷಯ ಅನಿಸುತ್ತೆ. ನೋಡೋಣ, ಅಂದರೆ ಇವಾಗ ಅವರು ಒಂದು ಪರಿಶ್ರಮದಿಂದ ಇಲ್ಲಿವರೆಗೂ ಬಂದಿದ್ದಾರೆ ಇಬ್ಬರು ಕೂಡ. ನೆಗೆಟಿವ್ ಪಾಸಿಟಿವ್ ಅದೇ ಅದೆಲ್ಲ ಸೈಡ್ಗೆ ಇಡೋಣ, ಬಟ್ ಅವ್ರಿಗೆ ಬರ್ತಾ ಇರೋ ವೋಟ್ಸ್ಗಳಂತೂ ಕನ್ಫರ್ಮ್ ಆಗಿದೆ. ಸೊ ಪ್ರತಾಪಿಗೆ ಬಂದು ಒಂದು ಕೋಟಿಗಿಂತ ಜಾಸ್ತಿ ವೋಟ್ಸ್ಗಳು ಬಂದಿರೋದು ಕನ್ಫರ್ಮ್ ಆಗಿದೆ. ಬಟ್ ಬಿಗ್ ಬಾಸ್ ಅವರು ವೋಟ್ಸ್ಗಳನ್ನ ಕನ್ಸಿಡರ್ ಮಾಡಿ ವಿನ್ನರ್ ಕೊಟ್ಟರೆ ಸೊ ಡೆಫಿನೆಟ್ಲಿ ಪ್ರತಾಪ್ ಅಥವಾ ಕಾರ್ತಿಕ್ ಆಗ್ತಾರೆ. ಬಟ್ ಬಿಗ್ ಬಾಸ್ ಅವ್ರ ತಲೆಯಲ್ಲಿ ಸಂಗೀತಗೆ ವಿನ್ ಮಾಡಿಸ್ಬೇಕಂತ ಇದೆ ಅನಿಸುತ್ತೆ ನನಗೆ. So may be Sangeetha win ಮಾಡಿಸ್ಬೋದು. ಸೊ ನಿಮ್ಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿಯಾಗಿ ನಿಮ್ಮ ಪ್ರಕಾರ ಟಾಪ್ ಟು ಯಾರು ಬರ್ತಾರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋಲಿ. ಬಾಯ್.